ರಾಜ್ಯಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ನಾಸೀರ್ ಹುಸೇನ್ ಗೆಲುವಿನ ಬಳಿಕ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದು ಘೋಷಣೆ ಕೂಗಲಾಗಿದೆ ಎಂದು ಆರೋಪಿಸಿ ನಗರದಲ್ಲಿ ಬಿಜೆಪಿ ಯುವ ಮೋರ್ಚಾ ಪ್ರತಿಭಟನೆ ನಡೆಸಿದೆ. ನಗರದ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಜಮಾಯಿಸಿದ ಬಿಜೆಪಿ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ್ದಾರೆ.
ನಾಸೀರ್ ಹುಸೇನ್ ತೊಲಗಾಚೆ, ನಡಿಯಾಚೆ ನಡಿಯಾಚೆ, ನಾಸೀರ್ ಹುಸೇನ್ ನಡಿಯಾಚೆ, ದೇಶ ವಿರೋಧಿ ಕುನ್ನಿಗಳು, ನಿಮಗಿದು ನಿಮಗಿದು ಎಚ್ಚರಿಕೆ.
ಈ ಸಂದರ್ಭ ಮಾತನಾಡಿದ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂಪಿ ಸುನಿಲ್ ಸುಬ್ರಮಣಿ, ಪಾಕಿಸ್ತಾನ್ ಜಿಂದಾಬಾದ್ ಎನ್ನುವವರು ದೇಶದ್ರೋಹಿಗಳು. ಆಡಳಿತ ಸೌಧದಲ್ಲಿಯೇ ಇಂತಹ ಬೆಳವಣಿಗೆ ನಡೆದಿರುವುದು ಖಂಡನಾರ್ಹ. ರಾಜ್ಯಸಭಾ ಸದಸ್ಯ ನಾಸಿರ್ ಹುಸೇನ್ ಸದಸ್ಯನಾಗಲು ಅನರ್ಹ. ಘಟನೆ ನಡೆದ ಕೂಡಲೇ ನಾಸಿರ್ ಹುಸೇನ್ ಕ್ಷಮೆ ಯಾಚಿಸಬೇಕಿತ್ತು. ಅದನ್ನು ಕೂಡ ನಾಸಿರ್ ಹುಸೇನ್ ಮಾಡಿಲ್ಲ. ಸರ್ಕಾರ ಕೂಡ ಈ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳುವ ಭರವಸೆಯನ್ನು ನೀಡಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಸೇರಿದಂತೆ ಕಾಂಗ್ರೆಸ್ಸಿಗರು ಯಾವುದೇ ಪ್ರತಿಕ್ರಿಯೆ ನೀಡದೇ ಇರುವುದು ಸರಿಯಲ್ಲ. ಆದ್ದರಿಂದ ಇಂತಹ ಘಟನೆಗಳಿಗೆ ಜನತೆ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಉತ್ತರ ನೀಡಲಿದ್ದಾರೆ ಎಂದರು.
ನಡೆದಂಥ ಚುನಾವಣೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೋ ಧೈರ್ಯ ಇರ್ತಕ್ಕಂಥ ದೇಶದ್ರೋಹಿ ಚಟುವಟಿಕೆ ನಡೆಸಿದವರಿಗೆ ಆ ರಾಜ್ಯಸಭಾ ಮೆಂಬರ್ ಆಗಲಿಕ್ಕೆ ಅಯೋಗ್ಯ. ಅವ ಈ ಮಣ್ಣು ನೀರು ಕುಡಿದು ಇಲ್ಲಿಗೆ ದ್ರೋಹ ಮಾಡುವಂಥ ಕೆಲಸ, ಅವನನ್ನು ಫಸ್ಟ್ ಬಂಧಿಸಬೇಕು. ಕಾರಣ ಇಷ್ಟೇ, ಒಂದು ಆದಂಥ ಸಂದರ್ಭದಲ್ಲಿ ಅವನು ಎರಡು ಅವನಿಗೆ ಕಪಾಳಿಗೆ ಹೊಡೆದು ಅಥವಾ ಪೊಲೀಸ್ ಹೇಳಬೇಕಿತ್ತು ಇಮಿಡಿಯೇಟ್ ಅರೆಸ್ಟ್ ಮಾಡಿ ಅಂತ. ಆ ಮಾತನ್ನು ಹೇಳಲಿಲ್ಲ. ಅಥವಾ ಕ್ಷಮೆ ಏನಾದರೂ ಕೇಳಬೇಕಿತ್ತು, ಯಾವುದೋ ಕಿಡಿಗೇಡಿ ಮಾಡಿದ್ದಾನೆ, ಇದನ್ನು ತಪ್ಪಾಗಿದೆ, ನನಗೆ ಮನಸ್ಸಿಗೆ ನೋವಾಗಿದೆ ಅಂತ ಹೇಳೋ ಮಾತನ್ನು ಹೇಳ್ಬೇಕಿತ್ತು. ಅದನ್ನು ಸಹ ಹೇಳಲಿಲ್ಲ. ಹಾಗೆಯೇ ಈ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ DK Shivakumar ಯಾವುದೇ ಪ್ರತಿಕ್ರಿಯೆಯನ್ನು ನೀಡಲಿಲ್ಲ. ಪರಮೇಶ್ವರ್ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ಪತ್ರಿಕೆಯಲ್ಲಿ ಓದಿದ್ದೀನಿ. ಅದರಲ್ಲಿ ಹೇಳ್ತಾರೆ ಯಾರೇ ಮಾಡಿದ್ರು ತಪ್ಪು ಅಂತ ಹೇಳ್ತಾರೆ. ಆದರೆ ಅವ್ರು ಮಾಡತಕ್ಕಂಥ ಹೋಮ್ ಮಿನಿಸ್ಟರ್ ಏನು ಮಾಡಬೇಕೆಂದರೆ ಪೊಲೀಸ್ ಕಮಿಷನ್ ಕರೆದು, ಕರ್ನಾಟಕದ ಪೊಲೀಸರು ಉತ್ತಮವಾಗಿ ಕೆಲಸ ಮಾಡ್ತಾರೆ, ಒಳ್ಳೆ ಕೆಲಸ ಮಾಡ್ತಾರೆ, ಅವ್ರಿಗೆ ಕರೆದು 24 ಅವರ್ಸ್ ಒಳಗೆ ಅರೆಸ್ಟ್ ಮಾಡಿ ಅವನು ಒಳಗೆ ತಳ್ಳು ಅಂತ ಹೇಳೋ ಮಾತನ್ನು ಈ ಧೈರ್ಯದಿಂದ ಹೇಳಬೇಕಿತ್ತು. ಆದರೆ ಏನೋ ಒಂದು ಕಷ್ಟದ ರೀತಿಯಲ್ಲಿ ಡಾಕ್ಟರ್ ಪರಮೇಶ್ವರ್ ಉತ್ತರವನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳಿಗೆ ದಮ್ಮಿದ್ದರೆ, ಮುಖ್ಯಮಂತ್ರಿಗೆ ಈ ಮಣ್ಣಿನ ಮೇಲೆ ಪ್ರೀತಿ ಇದ್ದರೆ ಅವರು ಅವ್ರನ್ನ ಇಮ್ಮಿಡಿಯೇಟ್ ಅರೆಸ್ಟ್ ಮಾಡಬೇಕಿತ್ತು. ಆ ಕರೆದು ಯಾರು ರಾಜ್ಯಸಭೆ ಮೆಂಬರ್ನ ಕರೆದು ಅವನಿಗೆ ವಾರ್ ಮಾಡಬೇಕಿತ್ತು. ಆ ಎರಡು ಕೆಲಸಗಳನ್ನು ಮುಖ್ಯಮಂತ್ರಿ ಮಾಡಲಿಲ್ಲ, ಈ ಕಡೆ DK Shivakumar ಮಾಡಲಿಲ್ಲ. ಯಾಕಂದರೆ ಪಾರ್ಟಿ ಅಧ್ಯಕ್ಷನಾಗಿ ತನ್ನ ಜವಾಬ್ದಾರಿ ಇರುತ್ತೆ, ಆ ಕೆಲಸವನ್ನು ಮಾಡಲಿಲ್ಲ. ಹಾಗೆಯೇ ಕರ್ನಾಟಕದ ಯಾವುದೇ ಒಬ್ಬ ವ್ಯಕ್ತಿಗಳಿರ್ಬೋದು ಅಥವಾ ಕೊಡಗು ಜಿಲ್ಲೆಯ ಶಾಸಕರುಗಳಿರ್ಬೋದು ಅಥವಾ ಕೊಡಗು ಜಿಲ್ಲೆಯ ಕಾಂಗ್ರೆಸ್ ಅವರು ಇರ್ಬೋದು, ಇದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಕೊಡಲಿಲ್ಲ. ಯಾಕಂದರೆ ದೇಶದ ಪ್ರಶ್ನೆ ಬರುವಾಗ ಪಕ್ಷ ಯಾವುದು ಬರೋದು, ದೇಶ ನಮಗೆ ಮುಖ್ಯ. ಗಡಿಯಲ್ಲಿ ನಮ್ಮ ಸೈನಿಕರು ಪ್ರಾಣ ತೆತ್ತಾ ಇರ್ತಾರೆ. ಅಂಥ ನೋವಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ, ಈ ಗಡಿಯನ್ನು ರಕ್ಷಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಂಥ ಜನರಲ್ ತಿಮ್ಮಯ್ಯ, ಜನರಲ್ ಕಾರ್ಯಪ್ಪನವರು ಇದ್ದಿದ್ದಕ್ಕೆ ಇವತ್ತು ನಮ್ಮ ದೇಶ ಈ ರೀತಿ ಇದೆ. ಇಲ್ಲದಿದ್ದರೆ ನಮ್ಮ ದೇಶ ಯಾವುದೇ ರೀತಿ ಅಧೋಗತಿಗೆ ಹೋಗ್ಬಿಡ್ತಿತ್ತು. ಹಾಗಾಗಿ ಇಂಥವ್ರನ್ನ ಖಂಡಿಸಬೇಕು. ಯಾಕಂದರೆ ಡಿ.ಕೆ. ಶಿವಕುಮಾರ್ ತಮ್ಮ ಲೋಕಸಭಾ ಸದಸ್ಯರಾಗಿ ದೇಶವನ್ನು ವಿಭಜನೆ ಮಾಡುವಂಥ ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ಕಾಂಗ್ರೆಸ್ ಬಂದರೆ ದೇಶಕ್ಕೆ ಅಧೋಗತಿ. ಹಾಗಾಗಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗ್ತದೆ. ಈಗೇನೋ ಇಲ್ಲಿ ಗೆದ್ದು ಬಿಟ್ಟಿದ್ದು ಬೀಗ್ತಾ ಇದ್ದಾರೆ, ಇದು ಜಾಸ್ತಿ ದಿವಸ ನಡೆಯಲ್ಲ. ಅವರ ಯೋಗ್ಯತೆ ನಿಮ್ಮನ್ನೇ ನಡೆದಂಥ ಚುನಾವಣೆಯಲ್ಲಿ ಗೊತ್ತಾಗಿದೆ. ಇದನ್ನು ನಾವೆಲ್ಲರೂ ಖಂಡಿಸ್ತೀವಿ. ಇದನ್ನು ಯುವ ಮೋರ್ಚಾ ಖಂಡಿಸ್ತದೆ. ಯುವ ಮೋರ್ಚಾ ವತಿಯಿಂದ ಇವತ್ತು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಅದಕ್ಕೆಲ್ಲರ ಸಹಕಾರ ಇದೆ. ನಾಗರಿಕರು ಇದಕ್ಕೆ ತುಂಬ ಹೃದಯದ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಈ ಸಂದರ್ಭ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಮಹೇಶ್ ತಿಮ್ಮಯ್ಯ, ಪ್ರಧಾನ ಕಾರ್ಯದರ್ಶಿ ಪ್ರಸಾದ್ ಚಂಗಪ್ಪ, ವಿನೋದ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.